ಪ್ರತಿಯೊಬ್ಬ ಆತ್ಮೀಯ EPFO ನೌಕರರೇ, ಕಾರ್ಮಿಕರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, KSRTC ನೌಕರರೇ, ಚಾಲಕರೇ, ನಿರ್ವಾಹಕರೇ, ನಿಮಗೆಲ್ಲರಿಗೂ ಒಂದು ಬಿಗ್ breaking news ಬರ್ತಾ ಇದೆ. ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂಥ ಒಂದು Goood Newss ಅಂತಲೇ ಹೇಳ್ಬೋದು. ಈ Goood Newss ಏನು ಬಂದಿದೆ, ಇದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. EPFO ನೌಕರರಿಗೆ ಶುಭ ಸುದ್ದಿ ಏನಿದೆ ಅಂತ ಇಲ್ಲಿದೆ ಮಾಹಿತಿ. EPFO ಸದಸ್ಯರ 97%ರಷ್ಟು ಖಾತೆಗಳಿಗೆ 8.25ರಷ್ಟು ಬಡ್ಡಿ ದರ ಜಮಾ ಆಗಿದೆ. ನೀವುಗಳು ಇವತ್ತೇ ಚೆಕ್ ಮಾಡ್ಕೊಳ್ಳಿ, ಬಡ್ಡಿ ಬಂದಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆನೇ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. 2024-25ನೇ ಹಣಕಾಸು ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಪ್ರಮುಖ ಬೆಳವಣಿಗೆ ಒಂದರಲ್ಲಿ ತನ್ನ ಸದಸ್ಯರಿಗೆ 97%ರಷ್ಟು ಖಾತೆಗಳಿಗೆ ಈಗಾಗಲೇ 8.25ರಷ್ಟು ಬಡ್ಡಿ ದರವನ್ನು, ಇಂಟ್ರೆಸ್ಟ್ ರೇಟನ್ನು ಯಶಸ್ವಿಯಾಗಿ ಜಮೆ ಮಾಡಿದೆ. ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಈ ಬಾರಿ ಬಡ್ಡಿ ದರ ಜಮೆ ಪ್ರಕ್ರಿಯೆ ವಿಳಂಬವಾಗದೆ ನಿಗದಿತ ಸಮಯಕ್ಕಿಂತ 2-3 ತಿಂಗಳು ಮುಂಚಿತವಾಗಿಯೇ ಪೂರ್ಣಗೊಂಡಿದೆ. ವರ್ಷ ವರ್ಷ ವಿನಾಕಾರಣ ಡಿಲೇ ಆಗ್ತಾ ಇತ್ತು. ಆ ಡಿಲೇ ಕ್ವಶನನ್ನು ಮಾಡ್ತಾಯಿದ್ರು. ಆದರೆ ಈ ಬಾರಿ 2ರಿಂದ 3 ತಿಂಗಳ ಮುಂಚಿತವಾಗಿಯೇ ಈ ಪ್ರಕ್ರಿಯೆ ಪೂರ್ಣಗೊಂಡಿದೆ ಅಂತ ಒಂದು ಮಹತ್ವದ ಸಂಗತಿ, ಒಂದು Goood Newss ಅಂತಲೇ ಹೇಳ್ಬೋದು. ಈ ಕುರಿತಂತೆ ಕೇಂದ್ರದ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯರವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈ ವರ್ಷ ಜೂನ್ನಲ್ಲೇ ಬಹುತೇಕ ಎಲ್ಲ ಬ್ಯಾಂಕ್ ಅಕೌಂಟ್ಗಳಿಗೆ ಇಂಟ್ರೆಸ್ಟನ್ನು ಡಿಪಾಸಿಟ್ ಮಾಡಿದ್ದೀವಿ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಬಡ್ಡಿ ದರದ ಪ್ರಕ್ರಿಯೆ ಆಗಸ್ಟ್ನಲ್ಲೇ ಆರಂಭವಾಗಿ ಡಿಸೆಂಬರ್ನಲ್ಲಿ ಪೂರ್ಣಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಈ ವರ್ಷ ಆದಷ್ಟು ಶೀಘ್ರವಾಗಿ ಕಾರ್ಯಾಚರಣೆಯನ್ನು ಸರ್ಕಾರದ ದಕ್ಷತೆಯನ್ನು ಪ್ರತಿಬಿಂಬಿಸುತ್ತೆ ಅಂತ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಇದರಿಂದ ಉಪಯೋಗ ಆಗತ್ತೆ. ಬಡ್ಡಿಯನ್ನು ಖಾತೆಗಳಿಗೆ ಹಾಕಿರೋದ್ರಿಂದ ಸದಸ್ಯರ ಸಂಖ್ಯೆಯಲ್ಲಿ ಉಲ್ಬಣ ಅಂದರೆ ಜಾಸ್ತಿಯಾಗಿದೆ. ಇನ್ನೊಂದೆಡೆ EPFO April 2025ರಲ್ಲಿ 19.14 ಲಕ್ಷ ನಿವ್ವಳ ಹೊಸ ಮೆಂಬರ್ಗಳನ್ನು ಸೇರಿಸ್ಕೊಂಡಿದೆ. ಸುಮಾರು 2025ರೊಂದಿಗೆ ಹೋಲಿಕೆ ಮಾಡಿದ್ರೆ 31.31%ರಷ್ಟು ಏಪ್ರಿಲ್ 2024ಕ್ಕೆ ಹೋಲಿಕೆ ಮಾಡಿದ್ರೆ 1.17ರಷ್ಟು ಹೆಚ್ಚಳ ಆಗಿದೆ ಅಂತ ಹೇಳಿ ಕಾರ್ಮಿಕ ಸಚಿವಾಲಯ ಬಿಡುಗಡೆ ಮಾಡಿರುವ ಮಾಹಿತಿಯಿಂದ ಬಹಿರಂಗಪಡಿಸಿದೆ. ಈ ಅಂಕಿಅಂಶಗಳು ಭದ್ರ ಉದ್ಯೋಗ ಸೃಷ್ಟಿ ಹಾಗೂ ಸಂಘಟಿತ ಕ್ಷೇತ್ರದಲ್ಲಿ ಕಾರ್ಮಿಕರು ಹೆಚ್ಚುತ್ತಿರುವ ಹಸ್ತಕ್ಷೇಪವನ್ನು ತೋರುತ್ತೆ. ಇವುಗಳು ಸರ್ಕಾರ ಸಾಮಾಜಿಕ ಭದ್ರತಾ ಯೋಜನೆ ಕಾರ್ಯದಕ್ಷತೆಗೆ ಸಾಕ್ಷಿಯಾಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಬಡ್ಡಿಯ ದರ ವೇಗವಾಗಿ ಹೆಚ್ಚಳ ಆಗ್ತಿರೋದ್ರಿಂದ ಸದಸ್ಯರಿಗೆ ಲಾಭ ಆಗತ್ತೆ. EPFO ಸದಸ್ಯರಿಗೆ, EPFO ಮೆಂಬರ್ಸಿಗೆ ನೇರ ಪ್ರಯೋಜನ ಆಗತ್ತೆ. ತಮ್ಮ ನಿವೃತ್ತಿಯ ಕೊಡುಗೆಗಳು, ರಿಟೈರ್ಮೆಂಟ್ ಕಾಂಟ್ರಿಬ್ಯೂಷನ್ನ ಬಡ್ಡಿ ದರದಲ್ಲಿ ಲಾಭವನ್ನು ತಕ್ಷಣವೇ ಕಾಣಬಹುದು. ವಿಶೇಷವಾಗಿ ಆರ್ಥಿಕ ತೊಂದರೆಯ ಸಮಯದಲ್ಲಿ ಇದು ಪ್ರತಿಯೊಬ್ಬ ನೌಕರರು, ಕಾರ್ಮಿಕರಿಗೆ ಆಶಾಕಿರಣವಾಗಿ ಪರಿಣಮಿಸುತ್ತೆ ಅಂತ ಹೇಳಿ ನೌಕರರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. EPFO ತನ್ನ ಕಾರ್ಯಾಚರಣೆಯನ್ನು ತ್ವರಿತ ಗತಿಯಲ್ಲಿ ತೋರಿಸ್ತಿರೋದ್ರಿಂದ, ಪ್ರಾಮಾಣಿಕವಾಗಿ ದಕ್ಷತೆಯಿಂದ ತೋರಿಸ್ತಿರೋದ್ರಿಂದ ಸಮರ್ಥ ಆಡಳಿತ, ತಾಂತ್ರಿಕ ಸುಧಾರಣೆಯ ಫಲವಾಗಿದೆ. ಬಡ್ಡಿ ಜಮೆ ಪ್ರಕ್ರಿಯೆ ಮುಂಚಿತವಾಗಿ ಪೂರ್ಣಗೊಂಡಿರೋದ್ರಿಂದ ಸದಸ್ಯರ ಸಂಖ್ಯೆ ಉಲ್ಬಣ ಆದರೂ ಕೂಡ ಎರಡು ದೇಶದ ಕಾರ್ಮಿಕ ಕಲ್ಯಾಣಕ್ಕೆ ಹೊಸ ಅಧ್ಯಾಯ ಅಂತೇಳಿ ಪರಿಗಣಿಸ್ಬೋದು. ಆರ್ಥಿಕ ಭದ್ರತೆ ಹಾಗೂ ವಿಶ್ವಾಸಾರ್ಹತೆ ಸೇವೆ ನಿರ್ವಹಣೆ ಸಂಕೇತವಾಗಿದೆ. ಭವಿಷ್ಯ ನಿಧಿಯ ಮೇಲೆ ಜನರು ಸಾಕಷ್ಟು ನಂಬಿಕೆ ಇಡಲು ಸಹಕಾರ ಆಗತ್ತೆ. ಇಂತಹ ಉತ್ತಮ ಮಾಹಿತಿಗಳನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಅದ್ರ ಜೊತೆಯಲ್ಲಿ ನಾನು ಹೇಳೋದೇನೆಂದರೆ ಸ್ನೇಹಿತರೆ, EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ದಯವಿಟ್ಟು ಕನಿಷ್ಠ ಪಿಂಚಣಿಯನ್ನು 10,000 ರೂಪಾಯಿಗೆ ಕೊಡುವಂಥ ವ್ಯವಸ್ಥೆಯನ್ನು ತಕ್ಷಣ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ. ಈಗ ಸಿಗ್ತಿರೋಂಥ 1,000 ರೂಪಾಯಿ ಪಿಂಚಣಿಯಲ್ಲಿ ನೌಕರರಿಗೆ ಯಾವುದಕ್ಕೂ ಸಾಕಾಗೋದಿಲ್ಲ. ದಯವಿಟ್ಟು ಪ್ರತಿ ತಿಂಗಳು 10,000 ರೂಪಾಯಿಗಳ ಕನಿಷ್ಠ ಪಿಂಚಣಿಯನ್ನು ಕೊಡಬೇಕು. ಅರ್ಹ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಹೈಯರ್ ಪೆನ್ಷನ್ನನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಿ ಹಣವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಅದ್ರ ಜೊತೆಯಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ದುಡಿಮೆ ಮಾಡ್ತಿರುವಂಥ ಕಾರ್ಮಿಕರಿಗೆ, KSRTC ನೌಕರರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಬೇಕು. ನೌಕರರು ಇದರಿಂದ ದೇಶ ಕಟ್ಟುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, KSRTC ನೌಕರರಿಗೆ.